ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪಶ್ಚಿಮ ಘಟ್ಟಗಳಲ್ಲಿ ಒಂದು ವಾರದಿಂದ ಸುರಿಯುತ್ತಿರುವ ಮಳೆಯಿಂದ ಹುಕ್ಕೇರಿ ತಾಲೂಕಿನಲ್ಲಿ ಹಾಯ್ದು ಹೋಗಿರುವ ಹಿರಣ್ಯಕೇಶಿ, ಘಟಪ್ರಭಾ ಮತ್ತು ಮಾರ್ಕಂಡೇಯ ನದಿಗಳು ಉಕ್ಕಿ ಹರಿಯುತ್ತಿವೆ. ಮಾರ್ಕಂಡೇಯ ನದಿ ಒಳಹರಿವು ನಾಲ್ಕು ಸಾವಿರದ ಐದುನೂರು ಕ್ಯೂಸೆಕ್ಸ್ ಇರುವುದರಿಂದ ಶಿರೂರ್ ಡ್ಯಾಂ ಭರ್ತಿಯಾಗಿದೆ. ರವಿವಾರ ಹುಕ್ಕೇರಿ ತಹಶೀಲ್ದಾರ್ ಶ್ರೀಮತಿ ಮಂಜುಳಾ ನಾಯಿಕ್ ಶಿರೂರ್ ಜಲಾಶಯಕ್ಕೆ ಪೂಜೆ ಸಲ್ಲಿಸಿ ಟ್ರಸ್ಟ್ ಗೇಟ್ ಓಪನ್ ಮಾಡುವ ಮೂಲಕ ಪ್ರತಿದಿನ ಸುಮಾರು ಐದುನೂರು ಕ್ಯೂಸೆಕ್ಸ್ ನೀರು ಹೊರಬಿಡಲು ಕ್ರಮ ಜರುಗಿಸಿದ್ದಾರೆ. ಹಿಡಕಲ್ ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗಿದೆ. ಯಾವುದೇ ಸಮಯದಲ್ಲಿ ನೀರು ಹೊರಬಿಡಬಹುದು. ಅದೇ ರೀತಿ ಹಿರಣ್ಯಕೇಶಿ ನದಿ ಉಕ್ಕಿ ಹರಿಯುತ್ತಿರುವುದರಿಂದ ಸಂಕೇಶ್ವರ ಪಟ್ಟಣದ ಶಂಕರಲಿಂಗ ದೇವಸ್ಥಾನ, ಮಠಗಲ್ಲಿ, ನದಿಗಲ್ಲಿ, ಕುಂಬಾರ್ ಓಣಿಯಲ್ಲಿ ನೀರು ಆವರಿಸಿದೆ. ಬಡಕುಂದ್ರಿ ಹೊಳೆಮ್ಮ ದೇವಸ್ಥಾನದ ಆವರಣದಲ್ಲಿ ನೀರು ಆವರಿಸಿದೆ. ಇಂದು ಮುಂಜಾನೆ ಬಡಕುಂದ್ರಿ ಗ್ರಾಮದ ಮಹಿಳೆ ಲಕ್ಷ್ಮೀಬಾಯಿ ಚೌಗುಲೆ ಮನೆ ಕಸಗುಡಿಸುವಾಗ ಗೋಡೆ ಕುಸಿದು ಮಹಿಳೆ ಮೇಲೆ ಬಿದ್ದು ಗಂಭೀರ ಗಾಯಗೊಂಡಿದ್ದಾಳೆ. ಸ್ಥಳಕ್ಕೆ ತಹಶೀಲ್ದಾರ್ ಮಂಜುಳಾ ನಾಯಿಕ್ ಭೇಟಿ ನೀಡಿ ಸಾಂತ್ವನ ಹೇಳಿ ಮಹಿಳೆಯ ಚಿಕಿತ್ಸೆ ಮತ್ತು ಆರೋಗ್ಯ ಕುರಿತು ಮಾಹಿತಿ ಪಡೆದಿದ್ದಾರೆ. V NETWORK ಜೊತೆ ಮಾತನಾಡಿದ ತಹಶೀಲ್ದಾರರು, ಹುಕ್ಕೇರಿ ತಾಲೂಕಿನ ಮೂರು ನದಿಗಳು ಅಪಾಯದ ಮಟ್ಟ ಮೀರಿ ಹರಿಯುತ್ತಿರುವುದರಿಂದ ನೀರು ನದಿಗಳ ಅಕ್ಕಪಕ್ಕ ಹೊಲಗದ್ದೆಗಳಿಗೆ ನುಗ್ಗಿ ಅಪಾರ ಪ್ರಮಾಣದಲ್ಲಿ ಬೆಳೆ ನಾಶವಾಗಿದೆ ಹಾಗೂ ಬಡಕುಂದ್ರಿ ಗ್ರಾಮದಲ್ಲಿ ಮೂರು ಮನೆಗಳು ಕುಸಿದಿವೆ. ಓರ್ವ ಮಹಿಳೆಗೆ ಗಾಯವಾಗಿದ್ದು ಅವರನ್ನು ಹೆಚ್ಚಿನ ಚಿಕಿತ್ಸೆಗೆ ಹುಕ್ಕೇರಿ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಲು ಕ್ರಮ ಜರುಗಿಸಲಾಗಿದೆ. ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಹಕಾರದಿಂದ ಪ್ರವಾಹ ಎದುರಿಸಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದರು.
ಇವತ್ತು ಕೂಡ ಏನಿತ್ತಲ್ಲ, ನಮಗೆ ಈಗ ಮಳೆ ತುಂಬಾ ಜಾಸ್ತಿ ಆಗ್ತಾ ಇರೋದ್ರಿಂದ ಆ, ನಮ್ಮ ಒಂದು ನದಿಗಳ ತೀರ ಪ್ರದೇಶದಲ್ಲಿರುವ ಒಂದು ಆ, ಹಳ್ಳಿಗಳಿಗೂ ಕೂಡ ನಾವೆಲ್ಲ ವಿಸಿಟ್ ಮಾಡಿದ್ವಿ ಮತ್ತೆ ಮನೆಗಳು ಕೂಡ ಬೀಳ್ತಾ ಇದ್ದಾವೆ. ಇವತ್ತು ನಾವು ಬಡಕುಂದ್ರಿಗೆ ಬಂದಿದ್ವಿ, ಅಲ್ಲಿ ಕೂಡ ಒಂದು ಮೂರು ಮನೆಗಳು ಬಿದ್ದಿದ್ದಾವೆ, ಅದನ್ನು ವಿಸಿಟ್ ಮಾಡಿದ್ವಿ. ಸೊ ಎಸ್ಟರ್ಡೇ ಏನಿತ್ತಲ್ಲ, ಅದು ಒಂದು ಮನೆಗೆ ಬಿದ್ದು ಸ್ವಲ್ಪ ಅದರಲ್ಲೇನೆ ಸ್ವಲ್ಪ.
ಡೇಂಜರಸ್ ಅಲ್ಲಿ ಸ್ವಲ್ಪ ಇದು ಆಯ್ತು, ಅವರು ಸ್ವಲ್ಪ ಕಾಲಿಗೆ ಇಂಜೂರಿ ಆಗಿತ್ತು. ಅವ್ರಿಗೆ ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ ಎಲ್ಲ ಟ್ರೀಟ್ಮೆಂಟ್ ಅನ್ನು ಕೂಡ ಕೊಡಿಸಿದ್ವಿ. ಸೊ ಅವ್ರಿಗೆ ಏನಿದೆಲ್ಲ ಪ್ರಪೋಸಲ್ ಇವತ್ತನ್ನೇ ರೆಡಿ ಮಾಡಿ ಅವರಿಗೆ ನಮ್ಮ ಒಂದು N D R F guidelines ಅಲ್ಲಿ ಏನಿದೆ, S D R F guidelines ಅಲ್ಲಿ ಅದರದ್ದು ಒಂದು ಪರಿಹಾರ ಏನಿದೆ ಅವರಿಗೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಅವ್ರಿಗೆ ಕೊಡ್ಲಿಕ್ಕೆ ನಾವು ವ್ಯವಸ್ಥೆನ ಮಾಡಿದ್ವಿ. ಅದೇ ತರನಾಗಿ ಇದು ಏನಿದೆಲ್ಲ ಎರ್ನಾಳ ಬ್ರಿಡ್ಜಿಗೆ ನಾವು ಇವತ್ತು ವಿಸಿಟ್ ಮಾಡಿದ್ವಿ. ಎರ್ನಾಳ ಮದ್ಮಕ್ನಾಳ ಇದು ಕೂಡ ನಮ್ಮ ನಮ್ಮ ಕಂದಾಯ ಅಧಿಕಾರಿಗಳಾಯ್ತು ಮತ್ತೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಎಲ್ಲರೂ ಸೂಚನೆ ಕೊಟ್ಟಿದ್ವಿ. ಪಿ ಡಿ ಒ ಕೂಡ ಏನಿದೆಲ್ಲ ಬ್ಯಾರಿಕೇಡ್ ಕೂಡ ಹಾಕೊಂಡಿದ್ದಾರೆ. ಸೊ ಇವಾಗ ಸ್ವಲ್ಪ ನೀರು ಕೂಡ ಮೇಲೆ ಬರ್ತಾ ಇದೆ. ಅವ್ರಿಗೆ ಏನಿದೆಲ್ಲ ಈಗ ಅದು ಇದು ಕಸ ಕಡ್ಡಿ ಇತ್ತು, ಅದನ್ನ ಸ್ವಲ್ಪ ಕ್ಲಿಯರ್ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಒಂದು ತಾಲೂಕು ಆಡಳಿತ ಪರವಾಗಿ ಏನಿದೆಲ್ಲ ಎಲ್ಲನೂ ನಾವು ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಪೂರ್ವ ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಹುಕ್ಕೇರಿ ಕಂದಾಯ ಅಧಿಕಾರಿ ಎಂಬಿ ಸಾರಾಪುರೆ, ಸಂತೋಷ್ ಗಸ್ತಿ, ಅಭಿವೃದ್ಧಿ ಅಧಿಕಾರಿ ಅಶೋಕ್ ಕಂಟಿ ಮೊದಲಾದ ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅದು ಅಚಾನಕ್ಕಾಗಿ ಮಳೆ ಮೂರ್ನಾಲ್ಕು ದಿನ ಆಗದೈತ್ರಲ್ಲ, ಅದು ಗೋಡೆ ಬೀಳ್ದೈತೆ ಅನ್ನೋದು ನಮಗೇನು ಇದ ಇರಕ್ಕಿಲ್ಲ. ಡೈಲಿ ಹೋಗೋಂಗೆ ಹೋಗಿನ್ರಿ ನಾ ಸ್ನಾನಕ್ಕೆ, ಅದು ಅಚಾನಕ್ ಬಿತ್ತು ರೀ.
ಹ್ಞೂ.
ಅದು ಬಾತ್ರೂಮ್ದಾಗ ಇಳ ಇದ್ದೀನಿ ಅಂತಲೇ ಒಂದೇ ಕಾಲ್ ಮ್ಯಾಗೆಲ್ಲ ಕಲ್ಲು ಬಿದ್ದವ್ರಿ.
ಮತ್ತು ಪೆಟ್ಟು ಮತ್ತು ದವಾಖಾನಿಗೆ ಹೋಗಿದ್ರಿ?
ಹೋಗಿದ್ದು ರೀ, ಸರ್ಕಾರಿ ಹೋಗಿದ್ದು ರೀ ಹುಕ್ಕೇರಿ.
ಫಸ್ಟ್ ಇಲ್ಲೇ ಆರ್ ಎಮ್ ಪಿಗೆ ಹೋದ್ರಿ.
ಹ್ಞೂ.
ಫಸ್ಟ್ ಇಲ್ಲಿ ಊರಾಗ ಹೋಗಿದ್ದು ರೀ, ಆಮೇಲೆ ಸರ್ಕಾರಿ ಹೋಗಿದ್ದು, ಅಲ್ಲಿಂದ ಬೇರೆ ಕಡೆ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.